ಈ ಹೂವು ಕಾಣಿಸ್ತಾ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಗೂಗಲಲ್ಲಿ ಚೆಕ್ ಮಾಡಿದೆ. ಇದಕ್ಕೆ ನಾವು ಏನಂತಿದ್ವಿ ಅಂದರೆ, ನಮ್ಮ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಈಗಲೂ ಕೂಡ ನಮ್ಮ ಊರುಗಳ ಕಡೆ ಇದನ್ನು ಅಡಿಕೆ ಸೊಪ್ಪು ಅಂತಾರೆ. ಇದನ್ನು ನಾವು ಬಳಸ್ತಿದ್ವಿ. ಏನು ಗಾಯ ಆದರೆ ಅದಕ್ಕೆ ರಕ್ತ ಬರೋವಾಗ ಅದ್ರ ಮೇಲೆ ಹಾಕಿದಾಗ ಅದು ಗಾಯ ಮೇಲಾಗುತ್ತೆ ಅಂತೇಳಿ ತುಂಬ ಸಾರಿ ಬಳಸಿದ್ದೀನಿ ನಾನು ಕೂಡ. ಹಾಗೆ ಒಂದಷ್ಟು ಜನಕ್ಕೆ ನನ್ನ ಜೊತೆಗಿರೋ ಹುಡುಗರಿಗೆ ಏನಾದರೂ ಆದಾಗ ಇದನ್ನೆಲ್ಲ ಹಾಕಿದ್ದೀವಿ. ಅದು ನಿಜವಾಗ್ಲೂ ಮೇಲಾಗ್ತಿತ್ತು ಗಾಯ ಆವಾಗ. ಈಗಲೂ ಅಷ್ಟೇ. ಆದರೆ ಈಗ ಆ ಚಿಕ್ಕ ಹುಡುಗನ ಬಿದ್ದು ಬೀಳುವಷ್ಟು ಆ ಥರ ಈಗ ಏನು ಮಾಡ್ಕೊಳ್ಳಲ್ವಲ್ಲ, ಅದಕ್ಕೆ ಇದರಿಂದ ಏನು ಅಷ್ಟಾಗಿ ಬಳಸಲ್ಲ ಇದನ್ನು. ಆದರೆ ನಾನು ಹೇಳ್ತಾ ಇರೋದೆಂತಂದರೆ, ಇದು ಇದನ್ನು ನಾವು ಅಡಿಕೆ ಸೊಪ್ಪು ಅಂತ ಕರಿತಿದ್ವಿ ನಮ್ಮ ಇವಾಗ ನಾನಿರೋ ಹಳ್ಳಿಯಲ್ಲೆಲ್ಲ. ಆದರೆ ಇದಕ್ಕೆ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಕಸಬಳ್ಳಿ, ಗಡ್ಡದ ಸೊಪ್ಪು, ಆಮೇಲೆ ಕಾಡು ಸೂರ್ಯಕಾಂತಿ, ಏನೇನೋ ಹೆಸರಿದಾವೆ ಕನ್ನಡದಲ್ಲೇನೆ. ನನಗೆ ಪೂರ ಕನ್ಫ್ಯೂಷನ್, ಈಗ ಏನಂತ ಕರಿಬೇಕು ಈ ಈ ಗಿಡದ ಈ ಹೂವು ಕಾಣಿಸ್ತಾ ಇದೆಯಲ್ಲ, ಅಂದರೆ ಇದು ತೋರಿಸ್ತೀನಿ, ಮುಳ್ಳಿದು ಅಲ್ಲಿ. ಹಾಂ, ಈಗ ಇದು ಇದನ್ನು ಏನಂತ ಕರಿಬೇಕು ಅಂತ ಈಗ ನನಗೆ ಕನ್ಫ್ಯೂಷನ್ ಆಗ್ತಾಯಿದೆ. ಕಸದ ಬಳ್ಳಿ ಅಂತನಾ, ಇಲ್ಲ ಕಾಡು ಸೂರ್ಯಕಾಂತಿ ಅಂತ ಕರಿಬೇಕಾ ಅಂತ ಹೇಳ್ಬಿಟ್ಟು. ಅದೇನೇ ಇರಲಿ, ಇದರದ ಔಷಧಿ ಗುಣ ಐತೆ. ಇದಕ್ಕೇನಂತ ಅಂದರೆ, ಈ ಸೊಪ್ಪನ್ನ ಅರ್ದು ನಾವು ಯಾವುದಾದ್ರೆ ಗಾಯಕ್ಕೆ ಹಾಕಿದ್ರೆ ಆ ಗಾಯ ಅಂದರೆ ರಕ್ತ ಬರ್ತಾ ಇರುತ್ತಲ್ಲ, ರಕ್ತ ಬರೋದನ್ನು ನಿಲ್ಲಿಸುತ್ತೆ. ಆ ಪವರ್ ಇದೆ ಇದಕ್ಕೆ, ಈ ರಸಕ್ಕೆ. ಅದಕ್ಕೋಸ್ಕರ ಅವಾಗ ನಮಗೆ ಗೊತ್ತಿತ್ತೋ ಏನೋ ಗೊತ್ತು ಅಂದರೆ ಗೊತ್ತಿರಲಿಲ್ಲ ಇದು ರಕ್ತ ನಿಲ್ಲಿಸುತ್ತೆ, ಅದಕ್ಕೆ ನಾವು ಗಾಯಕ್ಕೆ ಹಾಕ್ತಾಯಿದ್ದೀವಿ ಅಂತ. ಆದರೆ ಈಗ ಗೊತ್ತಾಯಿತು ಇದು ರಕ್ತಸ್ರಾವನ ನಿಲ್ಲಿಸುತ್ತೆ ಅಂತೇಳಿ. ಇದ್ರ ಔಷಧಿ ಗುಣ ಇದು. ಆಮೇಲೆ ಇನ್ನೂ ತುಂಬ ಬಳಸ್ತಾರೆ, ಏನದು ಆಯುರ್ವೇದಿಕ್ಕಾಗಿ ಜ್ವರಕ್ಕೆ ಅದಕ್ಕೆಲ್ಲ. ಆದರೆ ಅಷ್ಟು ಪೂರಾ ಡೀಟೇಲ್ಸ್ ನನಗೆ ಗೊತ್ತಿಲ್ಲ. ಆದರೆ ಈಗ ನನಗೆ ಇದ್ರ ಮೇಲೆ ಕನ್ಫ್ಯೂಷನ್ ಆಗಿದೆ ಅಂತಂದರೆ, ನಾನು ಏನು ಹೆಸರು ಕರಿಬೇಕು ಇದನ್ನು? ಗಡ್ಡದ ಸೊಪ್ಪು ಅನ್ಬೇಕಾ, ಇಲ್ಲ ಕಾಡು ಸೂರ್ಯಕಾಂತಿ ಅನ್ಬೇಕಾ, ಇಲ್ಲ ಕಸದ ಬಳ್ಳಿ ಅನ್ಬೇಕಾ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇಂಗ್ಲೀಷಲ್ಲಿ ಟ್ರೇಡಾಕ್ಸಿ ಪ್ರೋಟೋಕ್ಸಿ ಏನೋ ಇತ್ತು, ಅದು ಟ್ರೇಡಾಕ್ಸಿ ಅಂತ ಏನೋ ಇತ್ತು. ಆಮೇಲೆ ಇದಿಷ್ಟೇ. ಇದಕ್ಕೂ ಔಷಧಿ ಗುಣ ಇದೆ. ಅದೇ ಏನಾದರೂ ಗಾಯ ಆದಾಗ ಇದನ್ನು ಬಳಸಿದ್ರೆ ಆ ಗಾಯ ಬೇಗ ಮೇಲಾಗುತ್ತೆ ನೋಡ್ರಿ. ಇನ್ನೂ ಬೇಕಂದರೆ ಇದನ್ನು ಕಾಡು ಸೂರ್ಯಕಾಂತಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಅದೇ ಥರ ಕಾಣುತ್ತೆ.
ನೀವೇ ಹೇಳ್ರಿ, ಈ ಈ ವಿಡಿಯೋಗೆ ಯಾವ ತಮ್ನೈಲ್ ಇಡೋಣ ಈ ಹೂವಿನ ಹೆಸರಿಗೆ? ಕಮೆಂಟ್ ಮಾಡಿ, ನೋಡ್ತೀನಿ. ಯಾವುದೋ ಒಂದು ಹೆಸರು ನನಗೆ ಇಷ್ಟ ಆಗಿದ್ದನ್ನು ತಮ್ನೈಲೆಲ್ಲ ಹಾಕ್ತೀನಿ, ನೋಡೋರಂತೆ. ಆಮೇಲೆ ಇದರ ಬೆನಿಫಿಟ್ ಬೆನಿಫಿಟ್ಸ್ ಇಷ್ಟೇ. ಏನಾದರೂ ಗಾಯ ಆಗಿದ್ದಾಗ ಇದನ್ನು ಅರ್ದ್ಬಿಟ್ಟು ಆ ಜಾಗಕ್ಕಿಟ್ಟರೆ ಹೋಗ್ತದೆ. ಮತ್ತು ಏನಾದರೂ ಗಾಯ ಆದಾಗ ತುರಿಕೆ ಆಗುವಂಥ ಜಾಗದಲ್ಲಿ ಮತ್ತು ಆ ಈ ರಸನಿಟ್ಟರೆ ಈ ಅಲ್ಲೂ ಕೂಡ ಮೇಲಾಗುತ್ತೆ. ಇದಿಷ್ಟು ನಮ್ಮ ಊರುಗಳಲ್ಲಿ ಸಿಗುವಂಥ ಒಂದು ಔಷಧಿ, ಮೆಡಿಷನ್, ನಮಗೆ ತುಂಬ ಅವೈಲಬಿಲಿಟಿ ಇರುವಂಥ ಒಂದು ಮೆಡಿಷನ್ ಇದು. ಇದಿಷ್ಟು ಈ ಕಸದ ಬಳ್ಳಿ ಬಗ್ಗೆ ವಿಡಿಯೋ ಆಗಿತ್ತು. ಮತ್ತು ಇನ್ನೊಂದು ಯಾವುದಾದ್ರೂ ಗಿಡದ ಬಗ್ಗೆ ವಿಡಿಯೋ ಮಾಡ್ತೆ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.